ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ಇನ್ನೇನು ಜುಲೈ ತಿಂಗಳು ಬರ್ತಾ ಇದೆ, ಈ ಜುಲೈ ತಿಂಗಳಲ್ಲಿ ನಮ್ಮ ಮೇಷರಾಶಿಯವರಿಗೆ ಯಾವ ರೀತಿ ಇಂಪ್ಯಾಕ್ಟ್ ಕ್ರಿಯೇಟ್ ಆಗುತ್ತೆ ಅದರ ಬಗ್ಗೆ ಇವತ್ತು ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗೋದಕ್ಕೆ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವ್ರ ಜೊತೆಗೆ ಶೇರ್ ಮಾಡಿ. ಮೇಷರಾಶಿಯವರಿಗೆ ಜುಲೈ ತಿಂಗಳಿಗೆ ನಿಮಿತ್ತಗಳ ಪ್ರಕಾರ ಕೇಳಿದಾಗ ನಾವು ಬಂದಂತ ಪ್ಲಾನೆಟ್ಸ್ ಬಂದು ಮಂಗಳ. ಹಾಗಾದ್ರೆ ಮಂಗಳನ ಇನ್ಫ್ಲುಯೆನ್ಸ್ ಏನಿದೆ, ಕುಜನ ಇನ್ಫ್ಲುಯೆನ್ಸ್ ಏನಿದೆ ನಿಮ್ಗೆ ಜುಲೈ ತಿಂಗಳಲ್ಲಿ ಬಹಳ ವಿಶೇಷವಾಗಿ ವಿಶೇಷವಾಗಿ ಬರುವ ಸಾಧ್ಯತೆಗಳು ತೀರಾ ಜಾಸ್ತಿ. ಇಲ್ಲಿ ಕುಜ ಬಂದು ಐದನೇ ಮನೆಯಲ್ಲಿದ್ದಾನೆ. ಐದನೇ ಮನೆ ದೊಡ್ಡ ಮಟ್ಟಿಗೆ ಇನ್ಫ್ಲುಯೆನ್ಸ್ ಅನ್ನ ಕ್ರಿಯೇಟ್ ಮಾಡ್ತಾ ಉಂಟು. ಅದರಿಂದಾಗಿ ಎಲ್ಲೋ ಒಂದ್ ಕಡೆ ಕುಜ ಬಂದು ಆತ ನಿಮ್ಮ ರಾಶ್ಯಾಧಿಪತಿ ಮತ್ತೆ ಅಷ್ಟಮಾಧಿಪತಿಗೆ ಐದನೇ ಮನೆಯಲ್ಲಿದ್ದಾನೆ, ಚಂದ್ರನ ಜೊತೆಗೆ ಕಾಂಬಿನೇಷನ್ ಅಲ್ಲಿ ಇದ್ದಾನೆ. ಇಲ್ಲಿ ಮುಖ್ಯವಾಗಿ ಏನಾಗುತ್ತೆ, ನಿಮ್ಗೆ ನಿಮ್ಮ ಸ್ನೇಹಿತರು, ನಿಮ್ಮ ಮಕ್ಕಳು ಅಥವಾ ನಿಮ್ಮ ಹಿತೈಷಿಗಳು ಅವರ ಮುಖಾಂತರ ಒಳ್ಳೆ ಸಪೋರ್ಟ್ ಅನ್ನ ಪಡ್ಕೊಳ್ಳುವಂತ ಯೋಗ ಭಾಗ್ಯ ಜುಲೈ ತಿಂಗಳಲ್ಲಿ ನಿಮ್ಮ ಪಾಲಿಗಿದೆ. ಅದರ ಜೊತೆಗೆ ಕುಜನಿಗೆ ಚಂದ್ರನ ಸಂಯೋಗ ಇರುವುದರಿಂದ ಚಂದ್ರ ಬಂದು ಫೋರ್ತ್ ಲಾರ್ಡ್, ಅದರಿಂದಾಗಿ ಮನೆ, ಭೂಮಿ, ವಾಹನ ಮಾಡುವಂತಹ ಒಂದು ಯೋಗ ಭಾಗ್ಯ ಕೂಡ ನಿಮ್ಮ ಪಾಲಿಗೆ ಇದೆ. ಕನ್ಸ್ಟ್ರಕ್ಷನ್ ಕೂಡ ನೀವು ಮಾಡುವಂತ ಯೋಗ ನಿಮ್ಮ ಪಾಲಿಗಂತೂ ಡೆಫಿನೆಟ್ ಆಗಿ ಇದ್ದೇ ಇದೆ. ಅದರ ಜೊತೆಗೆ ಚಂದ್ರನಿಗೆ ಕೇತುವಿನ ಸಂಯೋಗ ಇರುವುದರಿಂದ ಮದುವೆಯಾದ ಸ್ತ್ರೀಯರು ಯಾರಾದ್ರೂ ಇದ್ರೆ ಅವ್ರು ನಿಮಗೆ ಸಮಸ್ಯೆಯನ್ನು ಕ್ರಿಯೇಟ್ ಮಾಡಬಲ್ಲರು ಅಂತ ಒಂದು ಇಂಡಿಕೇಶನ್ ಇದೆ. ಆದಷ್ಟು ಮದುವೆಯಾದ ಸ್ತ್ರೀಯರಿಂದ, ಅಂದ್ರೆ ಮದುವೆಯಾದ ನಿಮ್ಮ ಕುಟುಂಬದವರು ಅಂತ ಹೇಳಲ್ಲ ನಾನು, ಬೇರೆ ಯಾರಾದ್ರೂ ಕೂಡ ಮದುವೆಯಾದ ಸ್ತ್ರೀಯರು ಯಾವುದೋ ಒಂದು ರೂಪದಲ್ಲಿ ನಿಮಗೆ ಸಮಸ್ಯೆಯನ್ನು ಕ್ರಿಯೇಟ್ ಮಾಡೋ ಸಾಧ್ಯತೆಗಳು ಇರುವುದರಿಂದ ಸೊ ಮದುವೆಯಾದ ಸ್ತ್ರೀಯರ ಜೊತೆಗೆ ಯಾವುದೇ ಕಾರಣಕ್ಕೂ ಹೊರಗಿನ ಅದು ಕೂಡ ಅವ್ರ ಜೊತೆಗೆ ವಾದ ವಿವಾದಗಳು ಬೇಕಾಗಿಲ್ಲ ಅಂತ ಹೇಳ್ತೇನೆ. ಅವ್ರ ಜೊತೆಗೆ ಒಳ್ಳೆ ರಿಲೇಶನ್ಶಿಪ್ ಅನ್ನು ಮೇಂಟೈನ್ ಮಾಡಿ, ಒಳ್ಳೆ ರೀತಿಯಲ್ಲಿ ಮಾತಾಡಿ, ಜಗಳ ಮಾಡ್ಲಿಕ್ಕೆ ಅಂತ ಹೋಗ್ಬೇಡಿ. ಅನ್ಯಥಾ ಅವ್ರು ನಿಮ್ಗೆ ತೊಂದರೆಯನ್ನ ಕ್ರಿಯೇಟ್ ಮಾಡುವ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ. ಇನ್ನು ಕುಜ ಎಂಟನೇ ಮನೆ ಅಧಿಪತಿಯಾಗಿ ಅಲ್ವಾ, ಏಯ್ತ್ ಲಾರ್ಡ್ ಎಂಟನೇ ಮನೆ ಅಧಿಪತಿಯಾಗಿ ಪಂಚಮದಲ್ಲಿ ಇರುವುದರಿಂದ, ಅದು ಕೂಡ ಚಂದ್ರನ ಜೊತೆಗೆ ಕಾಂಬಿನೇಷನ್ ಅಲ್ಲಿ ಇರುವುದರಿಂದ ಎಂಟನೇ ಮನೆ ಬಂದು ಹಿರಿಯರ ಪ್ರಾಪರ್ಟಿ. ಹಾಗಾದ್ರೆ ಹಿರಿಯರ ಪ್ರಾಪರ್ಟಿ ವಿಚಾರದಲ್ಲಿ ಒಂದು ಪ್ರೊಸೀಡ್ ಆಗುವಂತ ಯೋಗ ಭಾಗ್ಯ, ಅದರ ಬಗ್ಗೆ ಮಾತುಕತೆ ನಡೆಯುವಂಥದ್ದು, ಅದು ನಾನು ಅದನ್ನ ಏನಾದ್ರೂ ಅದರಲ್ಲಿ ಏನ್ ಸಮಸ್ಯೆ ಉಂಟು ಅದನ್ನು ಇಲೆವಾರಿ ಮಾಡ್ತೇನೆ ಅಂತ ಹೋಗುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗಂತೂ ಡೆಫಿನೆಟ್ ಆಗಿದೆ. ಅದರ ಜೊತೆಗೆ ಚಂದ್ರನ ರಾಶಿಯಲ್ಲಿ ಬುಧ ಇರುವುದರಿಂದ ಇಲ್ಲಿ ಮುಖ್ಯವಾಗಿ ಏನಾಗುತ್ತೆ, ಡಾಕ್ಯುಮೆಂಟ್ ರಿಲೇಟೆಡ್ ಪ್ರಾಬ್ಲಮ್ ಆಗುವಂತ ಸಾಧ್ಯತೆಗಳನ್ನು ತಳ್ಳಿ ಹಾಕುವಂತಿಲ್ಲ. ಕಾಗದ ಪತ್ರ ಸರಿ ಇಲ್ಲ, ಇನ್ನು ಸರಿ ಮಾಡಿಸ್ಬೇಕು, ಮುಂದೆ ಆಗುತ್ತೆ, ಅಥವಾ ಯಾರು ಸಿಗ್ನೇಚರ್ ಮಾಡ್ತಾ ಇಲ್ಲ, ಅಥವಾ ಯಾರು ಆಟ ಆಡಿಸ್ತಾ ಇದ್ದಾರೆ, ಇಂತಹ ಸಮಸ್ಯೆಗಳನ್ನ ಕೆಲವೊಂದು ಬಾರಿ ನೀವು ಹಿರಿಯರ ಪ್ರಾಪರ್ಟಿ ಬರ್ಬೇಕಾದ ಬರ್ಬೇಕಾದಾಗ ಎದುರಿಸಬೇಕಾದ ಅನಿವಾರ್ಯತೆ ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿದೆ. ಅದರ ಜೊತೆಗೆ ಈ ಕುಜನನ್ನ ಹನ್ನೊಂದನೇ ಮನೆಯಲ್ಲಿರುವ ರಾಹು ವೀಕ್ಷಣೆ ಮಾಡ್ತಾ ಇದ್ದಾನೆ. ಅದರ ಅರ್ಥ ಏನು ಅಂದ್ರೆ, ಹಿರಿಯರಿಂದ ಬರ್ತಕ್ಕಂಥ ಪ್ರಾಪರ್ಟಿಗೆ ಬೇಕಾಗಿ ಹೋರಾಟ ಮಾಡುವಾಗ ಕೆಲವೊಂದು ಬಾರಿ ಪೊಲೀಸ್ ಸ್ಟೇಷನ್ ಅಥವಾ ನಿಮ್ಗೆ ಕೋರ್ಟ್ ಕಚೇರಿಯನ್ನ ಅಲಿಬೇಕಾದಂತಹ ಅನಿವಾರ್ಯತೆ ಕೂಡ ನಿಮ್ಮ ಪಾಲಿಗೆ ಬರ್ಬೋದು. ದಯವಿಟ್ಟು ನಾನು ಹೇಳ್ತೀನಿ, ಎಲ್ಲಾ ರೀತಿಯ ಪ್ಲಾನ್ ಮಾಡಿಕೊಂಡು ಮುಂದುವರಲಿಕ್ಕೆ ಪ್ರಯತ್ನ ಮಾಡಿ, ನಿಮ್ಮ ಕಾಮನ್ ಸೆನ್ಸ್ ಅನ್ನು ಯೂಸ್ ಮಾಡಿ ಬರ್ತಕ್ಕಂಥ ಸಮಸ್ಯೆಯಿಂದ ಇಲ್ಲಿಂದಲೇ ಪಾರಾಗ್ಬಿಡ್ತೀರಾ.
ಇನ್ನು ನಿಮ್ಗೆ ಮೂರನೇ ಮನೆಯಲ್ಲಿ ಗುರು ಭ್ರಮಣ ಮಾಡ್ತಾ ಇದ್ದಾನೆ, ಆರಿದ್ರ ನಕ್ಷತ್ರದಲ್ಲಿ ಪಂಚಮಾಧಿಪತಿ ಜೊತೆಗೆ ಸೇರ್ಕೊಂಡ್ಬಿಟ್ಟಿದ್ದಾನೆ. ಸೊ ನೇರವಾಗಿ ಗುರು ಏನ್ ಮಾಡ್ತಾನೆ, ಭಾಗ್ಯಸ್ಥಾನವನ್ನು ವೀಕ್ಷಣೆ ಮಾಡ್ತಾ ಇದ್ದಾನೆ. ಸೊ ಇದರ ಮುಖಾಂತರ ಏನಾಗುತ್ತೆ, ಯಾರಿಗೆಲ್ಲ ವಿದೇಶ ಪ್ರಯಾಣ ಮಾಡ್ಬೇಕು, ವಿದೇಶಕ್ಕೆ ಹೋಗ್ಬೇಕು, ದೂರ ಹೋಗ್ಬೇಕು ಅಂತವ್ರಿಗೆ ಇದು ಸಕಾಲ ಅಂತ ಹೇಳ್ತೇನೆ. ಯಾರಿಗೆಲ್ಲ ಎಜುಕೇಶನ್ ಇಷ್ಟವರೆಗೆ ಡಿಸ್ಟರ್ಬೆನ್ಸ್ ಆಗಿದೆ, ಪ್ರಾಬ್ಲಮ್ ಆಗಿದೆ, ಅಥವಾ ಹೈಯರ್ ಎಜುಕೇಶನ್ ಮಾಡ್ಬೇಕಂತ ಅಂತ ಹೇಳುವವರಿಗೆ ಇದು ಅತ್ಯುತ್ತಮವಾದ ಪೀರಿಯಡ್ ಅಂತ ಹೇಳ್ತೇನೆ. ದಯವಿಟ್ಟು ಇದನ್ನು ಸಂಪೂರ್ಣ ರೀತಿಯಲ್ಲಿ ಬಳಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಒಂದು ಗೆಲುವು ನಿಮ್ಮದಾಗುತ್ತೆ. ಆನಂತರ ಆ ವಿದೇಶಕ್ಕೆ ಹೋಗುವವರೆಗೂ ಕೂಡ ಈ ಅಪರ್ಚುನಿಟೀಸ್ ಅನ್ನು ಬಳಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ಗೆಲುವು ನಿಮ್ಮದಾಗುವ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಇನ್ನು ಜುಲೈ ತಿಂಗಳಲ್ಲಿ ನಮ್ಮ ಮೇಷರಾಶಿಯವರ ದುಡ್ಡಿನ ವಿಚಾರವನ್ನು ಕೇಳಿದಾಗ ದುಡ್ಡಿಗೆ ಸಂಬಂಧಪಟ್ಟಂತ ಎರಡನೇ ಮನೆಯಲ್ಲಿ ಸೆಕೆಂಡ್ ಹೌಸ್ ಅಲ್ಲಿ ಶುಕ್ರ ಆತನದ್ದೇ ಮನೆಯಲ್ಲಿದ್ದಾನೆ. ಹಾಗಾದ್ರೆ ಡೆಫಿನೆಟ್ ಆಗಿ ನಿಮ್ಗೆ ಹಣಕಾಸಿನ ವಿಚಾರದಲ್ಲಿ ಅದು ಯಾವುದೇ ಸಮಸ್ಯೆಗಳು ಉಂಟಾಗುವ ಸಾಧ್ಯತೆಗಳು ಇಲ್ಲ ಅಂತ ಹೇಳ್ತೇನೆ. ಎಲ್ಲೊಂದ್ ಕಡೆ ಸ್ವಲ್ಪ ಕಂಜೂಸಿ ಮಾಡಬೇಕಾದಂತ ಅನಿವಾರ್ಯತೆ, ಯಾಕಂದ್ರೆ ಶನಿ ಮೂರನೇ ದೃಷ್ಟಿಯಿಂದ ಶುಕ್ರನನ್ನ ನೋಡ್ತಾ ಇದ್ದಾನೆ. ಆತ ಹೇಳ್ತಾ ಇದ್ದಾನೆ ಸ್ವಲ್ಪ ಕಂಜೂಸ್ ಮಾಡಪ್ಪ, ಒಟ್ಟಾರೆ ಖರ್ಚು ಮಾಡಬೇಡ, ಅನ್ಯಥಾ ಸಮಸ್ಯೆ ಆಗ್ಬೋದು, ಈ ಒಂದು ಪರಿಸ್ಥಿತಿ ಉಂಟು. ಅದಕ್ಕೋಸ್ಕರ ಹಣಕಾಸನ್ನ ನಿಯಮಿತ ಲಿಮಿಟೆಡ್ ರೀತಿಯಲ್ಲಿ ನೀವು ಖರ್ಚು ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ, ಅದು ಫೇವರೇಬಲ್ ಆಗುತ್ತೆ. ಆನಂತರ ಶುಕ್ರ ಏನ್ ಮಾಡ್ತಾನೆ, ನೇರವಾಗಿ ಎಂಟನೇ ಮನೆಯನ್ನು ನೋಡ್ತಾ ಇದ್ದಾನೆ. ಹಾಗಾದ್ರೆ ಒಂದು ಚಿಂತೆ ನಿಮ್ಮಲ್ಲಿ ಉಂಟು, ಯಾರಿಗೂ ದುಡ್ಡು ಕೊಟ್ಟಿದ್ದೀರಾ ಅಥವಾ ಸ್ನೇಹಿತರಿಗೆ ದುಡ್ಡು ಕೊಟ್ಟಿದ್ದೀರಾ ಅಥವಾ ಎಲ್ಲೋ ಇನ್ವೆಸ್ಟ್ಮೆಂಟ್ ಮಾಡಿದ್ದೀರಾ, ಅದು ಯಾರಿಗಾದ್ರು ಕೊಟ್ಟಿದ್ದು ಅದನ್ನು ಕಳ್ಕೊಂಡಿದ್ದೀರಾ, ಅದು ನಿಮ್ಗೆ ಬರ್ಬೇಕೆನ್ನೋ ತೀವ್ರ ಇಚ್ಛೆಯನ್ನ ಇಟ್ಟುಕೊಂಡು ನೀವು ಪ್ರೊಸೀಡ್ ಆಗ್ತಾ ಇದ್ದೀರಾ. ಖಂಡಿತ ಅದು ಫ್ಯೂಚರ್ ಅಲ್ಲಿ ಬರುವಂತ ಯೋಗ ಭಾಗ್ಯ ಕೂಡ ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿದೆ. ಆನಂತರ ನಾನು ಕಾರ್ಯಕ್ಷೇತ್ರದ ಬಗ್ಗೆ ಮಾತಾಡ್ಬೇಕಾದ್ರೆ ಕಾರ್ಯಕ್ಷೇತ್ರ ಅಧಿಪತಿ ಯಾರು? ಶನಿ. ಆತ ಆತ ಮೀನರಾಶಿಯಲ್ಲಿದ್ದಾನೆ, ಆತನದೇ ನಕ್ಷತ್ರದಲ್ಲಿದ್ದಾನೆ. ಅದರಿಂದಾಗಿ ಕೆಲಸಕ್ಕೆ ಬೇಕಾಗಿ ನೀವೇನಾದ್ರೂ ಚೇಂಜ್ ಮಾಡಬೇಕು ಅಥವಾ ಅದಕ್ಕೆ ಬೇಕಾಗಿ ವಿದೇಶ ಪ್ರಯಾಣ ಮಾಡಬೇಕು ಅಥವಾ ನಿಮ್ಗೆ ಅದರಲ್ಲಿ ಪ್ರಮೋಷನ್ ಬೇಕು ಅಥವಾ ನಿಮ್ಗೆ ಟ್ರಾನ್ಸ್ಫರ್ ಆಗಬೇಕು ಅಂತ ನೀವೇನಾದ್ರೂ ಪ್ರಯತ್ನ ಮಾಡಿದ್ರೆ ಅದು ಕೂಡ ನಿಮ್ಮ ಪಾಲಿಗೆ ಒದಗಿ ಬರುವ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಅಂತ ಹೇಳ್ತೇನೆ. ಪ್ರಾಮಾಣಿಕ ಪ್ರಯತ್ನ ಮಾಡಿದಾಗ ಅದರಲ್ಲಿ ಯಾವುದೇ ಕಾರಣ ಕೂಡ ತೊಂದರೆ ಆಗಲ್ಲ, ತುಂಬಾನೇ ಚೆನ್ನಾಗಿರುತ್ತೆ. ಪ್ರಯತ್ನ ಮಾಡಿ ಗೆದ್ದು ಬಿಡ್ತೀರಾ. ಆನಂತರ ಮದುವೆ ವಿಚಾರಕ್ಕೆ ಬಂದಾಗ ಮದುವೆಗೆ ಸಂಬಂಧಪಟ್ಟಂತೆ ಶುಕ್ರ ಎಲ್ಲಿದ್ದಾನೆ? ಶುಕ್ರ ಈಗ ನಿಮ್ಮ ಸೆಕೆಂಡ್ ಹೌಸ್ ಅಲ್ಲಿ ಇದ್ದಾನೆ, ಶನಿ ಅದನ್ನು ನೋಡ್ತಾ ಇದ್ದಾನೆ. ನೋಡಿ, ಅಲ್ಲಿ ಹಣಕಾಸಿನ ವಿಚಾರದಲ್ಲಿ ಒಂದು ರಿಸಲ್ಟ್ ಇರುತ್ತೆ, ಮದುವೆ ವಿಚಾರದಲ್ಲಿ ಇನ್ನೊಂದು ರಿಸಲ್ಟ್ ಇರುತ್ತೆ. ಯಾಕಂದ್ರೆ ಮದುವೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸೆವೆಂತ್ ಲಾರ್ಡ್ ಅಂದ್ರೆ ಶುಕ್ರ ತನ್ನಿಂದ ಎಂಟನೇ ಮನೆಯಲ್ಲಿದ್ದಾನೆ. ಅದರಿಂದಾಗಿ ಮದುವೆಯ ಮಾತುಕತೆಗಳು ಮುರಿದು ಬೀಳುವಂತದ್ದು, ಮದುವೆ ಫಿಕ್ಸ್ ಆದ್ರೆ ಮೇ ಬಿ ಡಿಸ್ಕನೆಕ್ಟ್ ಆಗುವಂತ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ, ಅದನ್ನ ನೆನ್ಪಿಟ್ಕೊಳ್ಬೇಕು. ಆದರೆ ಯಾವಾಗ ಶುಕ್ರ ಮಿಥುನ ರಾಶಿಯನ್ನ ಪ್ರವೇಶ ಮಾಡಿ ಗುರು ಜೊತೆಗೆ ಕಾಂಬಿನೇಷನ್ ಅಲ್ಲಿ ಬರ್ತಾನೆ, ಆ ಸಂದರ್ಭದಲ್ಲಿ ಮದುವೆ ಫಿಕ್ಸ್ ಆಗುವಂತ ಯೋಗ ಭಾಗ್ಯ ಯೋಗ್ಯ ವಯಸ್ಕರಿಗೆ ಹಂಡ್ರೆಡ್ ಪರ್ಸೆಂಟ್ ಕ್ರಿಯೇಟ್ ಆಗುತ್ತೆ. ಹಾಗಾದ್ರೆ ಶುಕ್ರ ಯಾವಾಗ ಮಿಥುನ ರಾಶಿಗೆ ಬರ್ತಾನೆ, ಆ ಸಮಯದಲ್ಲಿ ನೀವು ಮದುವೆಗೆ ಪ್ರಯತ್ನ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ಗೆಲುವು ನಿಮ್ಮದಾಗುತ್ತೆ. ಇನ್ನು ಆರೋಗ್ಯದ ವಿಚಾರಕ್ಕೆ ಬಂದಾಗ ಮೇಷರಾಶಿಯವರಿಗೆ ಇಲ್ಲಿ ಬಹಳ ಮುಖ್ಯವಾಗಿ ಏನಾಗುತ್ತೆ, ಹೆಲ್ತ್ ರಿಲೇಟೆಡ್ ಅಲ್ವಾ. ಹೆಲ್ತ್ ರಿಲೇಟೆಡ್ಗೆ ಸಂಬಂಧಪಟ್ಟಂತೆ ಆರನೇ ಮನೆ ಅಧಿಪತಿ ನಾಲ್ಕನೇ ಮನೆಯಲ್ಲಿ ವಿರಾಜಮಾನಾಗಿದ್ದಾನೆ ಅಲ್ವಾ. ಆರನೇ ಮನೆ ಸಿಕ್ಸ್ತ್ ಲಾರ್ಡ್, ಸಿಕ್ಸ್ತ್ ಲಾರ್ಡ್ ಯಾರು? ಬುಧ. ಆತ ಆತ ತನ್ನಿಂದ ಹನ್ನೊಂದನೇ ಮನೆಯಲ್ಲಿ ವಿರಾಜಮಾನ ಒಂಟಿಯಾಗಿದ್ದಾನೆ. ಇದರ ಮುಖಾಂತರ ನಮ್ಮ ಮೇಷರಾಶಿಯವರಿಗೆ ಬಹಳ ವಿಶೇಷ ರೀತಿಯಲ್ಲಿ ನರ ದೌರ್ಬಲ್ಯ, ನರಕ್ಕೆ ಸಂಬಂಧ ತೊಂದರೆಗಳನ್ನು ತೊಂದರೆಗಳನ್ನು ಅನುಭವಿಸಬೇಕಾದಂತಹ ಅನಿವಾರ್ಯತೆ ಕೆಲವೊಂದು ಬಾರಿ ಖಂಡಿತ ಬರ್ಬೋದು. ಅದರ ಜೊತೆಗೆ ಆರನೇ ಮನೆ ತಾಯಿಯ ಒಡ ಹುಟ್ಟಿದವರು. ಹಾಗಾದ್ರೆ ತಾಯಿಯ ಒಡ ಹುಟ್ಟಿದವರಿಂದ ನಿಮ್ಗೆ ಜಗಳಗಳಾಗುವಂಥದ್ದು, ಜಗಳಕ್ಕಿಂತಲೂ ಮಾತಿನಲ್ಲಿ ಎಲ್ಲೊಂದ್ ಕಡೆ ವೈರುಧ್ಯಗಳು ಉಂಟಾಗುವಂಥದ್ದು, ಅವ್ರ ಜೊತೆ ವಾದ ವಿವಾದ ಆಗುವಂಥದ್ದು, ಅಥವಾ ಅವರಿಂದ ನಿಮ್ಮ ಒಂದು ಮನೆ ಆಸ್ತಿಗೆ ಸಂಬಂಧಪಟ್ಟಂತ ವಿಚಾರಗಳಲ್ಲಿ ವಾದ ವಿವಾದಗಳನ್ನು ನೀವು ಅನುಭವಿಸಬೇಕಾದಂತಹ ಅನಿವಾರ್ಯತೆ ಡೆಫಿನೆಟ್ ಆಗಿ ಬರ್ಬೋದು. ನಾನು ಹೇಳ್ತೀನಿ, ಮೇಷರಾಶಿಯವರು ನಿಮ್ಮ ತಾಯಿಯ ಒಡ ಹುಟ್ಟಿದವರ ಜೊತೆಗೆ ಒಳ್ಳೆ ರೀತಿಯಲ್ಲಿ ಸಂಬಂಧಗಳನ್ನ ಮೇಂಟೈನ್ ಮಾಡಿ, ಅವ್ರ ಜೊತೆಗೆ ಚೆನ್ನಾಗಿ ಮಾತಾಡಿ, ಯಾವುದೇ ಕಾರಣಕ್ಕೂ ಜಗಳ ಮಾಡ್ಲಿಕ್ಕೆ ಹೋಗಬೇಡಿ. ಅನ್ಯಥಾ ಏನಾಗುತ್ತೆ, ನಿಮ್ಗೆ ಬುಧನಿಂದ ಪ್ರಾಬ್ಲಮ್ ಕ್ರಿಯೇಟ್ ಆಗಿ ಒಂದಷ್ಟು ಆರೋಗ್ಯದ ಸಮಸ್ಯೆಗಳನ್ನ ಎದುರಿಸಬೇಕಾದಂತಹ ಅನಿವಾರ್ಯತೆ ಬರ್ಬೋದು. ಇನ್ನು ಪಂಚಮದಲ್ಲಿ ಕೇತು ಇರುವುದರಿಂದ ಹೊಟ್ಟೆ ನೋವಿನ ಸಮಸ್ಯೆಗಳಿಂದ ಬಳಲುವಂತಹ ಸಾಧ್ಯತೆಗಳು ತೀರಾ ಜಾಸ್ತಿ ಇದೆ. ನಿಮ್ಮ ಆರೋಗ್ಯದ ಬಗ್ಗೆ ಗಮನ ಕೊಡಿ ದಯವಿಟ್ಟು. ನಾನು ಹೇಳ್ತೀನಿ, ಆ ಯಾವುದೇ ಒಂದು ಖಾರದ ಪದಾರ್ಥಗಳನ್ನ ಅಥವಾ ಎಣ್ಣೆ ಅಂದ್ರೆ ಕೊಲೆಸ್ಟ್ರಾಲ್ ಇರುವ ಪದಾರ್ಥಗಳನ್ನ, ಕೊಬ್ಬು ಇರುವ ಪದಾರ್ಥಗಳನ್ನ ತಿನ್ನುವುದನ್ನ ಆದಷ್ಟು ಕಡಿಮೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ ನಮ್ಮ ಮೇಷರಾಶಿಯವರು. ಓವರ್ ಆಲ್ ನಮ್ಮ ಮೇಷರಾಶಿಯವರಿಗೆ ಜುಲೈ ತಿಂಗಳು ಏನಿದೆ ಅತ್ಯಂತ ಉತ್ತಮವಾದ ರಿಸಲ್ಟ್ ಅನ್ನ ಕೊಡುವ ಸಾಧ್ಯತೆಗಳು ತೀರಾ ಜಾಸ್ತಿ. ಬಟ್ ಅಲ್ಲಿ ಆ ಏನಾಗುತ್ತೆ, ಕುಜ ಮತ್ತೆ ರಾಹು ಎದುರು ಎದುರುಗಿದ್ದಾರೆ, ಇದೊಂದು ಸಮಸ್ಯೆ. ಅದಕ್ಕೋಸ್ಕರ ರಾಹುಗೆ ಸಂಬಂಧಪಟ್ಟಂತೆ, ನಾಗದೇವರಿಗೆ ಸಂಬಂಧಪಟ್ಟಂತೆ ಎಲ್ಲಾದ್ರೂ ಹಾಲಿನ ಅಭಿಷೇಕವನ್ನ ಮಾಡಿಸಿ ಅಂತ ಹೇಳ್ತೇನೆ, ಅಥವಾ ತನು ಹಾಕಿಸುವಂತ ಕೆಲಸವನ್ನ ಮಾಡಿಸಿ ಪಂಚಮಿ ದಿವಸ. ಇದು ಒಳ್ಳೆ ರಿಸಲ್ಟ್ ಅನ್ನು ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಕೊಡುತ್ತೆ. ಓವರ್ ಆಲ್ ನೋಡ್ಲಿಕ್ಕೆ ಹೋದ್ರೆ ಜುಲೈ ತಿಂಗಳು ಮೇಷರಾಶಿಯವರಿಗೆ ಅತ್ಯುತ್ತಮವಾದ ರಿಸಲ್ಟ್ ಅನ್ನ ಕೊಡುವ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ನಾನು ಹೇಳಿದ ಟೆಕ್ನಿಕ್ಸ್ ಗಳನ್ನ ಫಾಲೋ ಮಾಡಿ, ಖಂಡಿತ ಒಳ್ಳೇದಾಗುತ್ತೆ. ವಿಡಿಯೋ ಲೆಂತ್ ಆಗುತ್ತೆ, ಅದಕ್ಕೋಸ್ಕರ ಇಲ್ಲಿಗೆ ಮುಗಿಸ್ತಿದ್ದೇನೆ. ಯಾರೆಲ್ಲ ಇದುವರೆಗೆ ಸ್ಕಿಪ್ ಮಾಡದೆ ವಿಡಿಯೋ ನೋಡಿದ್ದೀರಾ ಅವರೆಲ್ಲರಿಗೂ ಕೂಡ ತುಂಬ ಹೃದಯದ ಕೃತಜ್ಞತೆಗಳನ್ನ ಅರ್ಪಿಸ್ತಾ ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷ ಆಗ್ತೇನೆ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ತೆ, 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 ಬಾಯ್.